ಬೆಳಗ್ಗೆ ಕ್ಲೀನಿಂಗು, ಪೂಜೆ, ತಿಂಡಿ ಎಲ್ಲ ಮುಗೀತು. ಇನ್ನು ನಮ್ಮ ಖುಷಿನ ಹೊರಗಡೆ ಆಟ ಆಡೋದಕ್ಕೆ ಬಿಡ್ತಾ ಇರಲಿಲ್ಲ ನಾವು. ಇವರೇ ಇವರು ಸಿಸ್ಟರು, ತಂಗಿ ಆಗಬೇಕು.
ಹಾಯ್. ಕರೆಂಟ್ ಹೋಗಾದ್ಮೇಲೆ ಬಾ ಹೊರಗಡೆ ಸೊಳ್ಳೆ ಬೆಟ್ ಹಿಡ್ಕೊಂಡು ಬಾ ಸೊಳ್ಳೆ ಹೊಡೆಯೋಣ ಅಂತ ಹೊರಗಡೆ.
ಇನ್ನು ಪನ್ನೀರ್ ಬಟರ್ ಮಸಾಲ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆ, ಹಾಗಾಗಿ ಸೊಳ್ಳೆಗಳು ಜಾಸ್ತಿ, ಫುಲ್ ಇನ್ ಸೇಫ್. ಯಾವುದೇ ಥರ ಸೊಳ್ಳೆ ಗಿಳ್ಳೆ ಯಾವುದು ಆಡಲ್ಲ. ಖುಷಿ ಹೋಗ್ತೇನಾ?
ಹಾಯ್, ನಾನೇ ಡ್ರೈವರ್. ನೀನೇ ಡ್ರೈವರಾ?
ಮಗ ಒಳ್ಳೆ ಚಮಕ್ ಕೊಟ್ಟೋಗ್ತಿದಂತ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ಹೆಲ್ತಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಇವತ್ತು ಬಂದು ಶುಕ್ರವಾರ, ಬೆಳಗ್ಗೆ ಕ್ಲೀನಿಂಗು, ಪೂಜೆ, ತಿಂಡಿ ಎಲ್ಲ ಮುಗೀತು. ಇನ್ನು ನಮ್ಮ ಖುಷಿ ಬ್ರೋ ಇಲ್ಲಿ ಆಟ ಆಡ್ತಿದ್ದಾನೆ ನೋಡಿ. ಎರಡು ಗಾಲಿ ಇಲ್ಲ ಅದಕ್ಕೆ, ಚಪ್ಪಲ್ ಹಾಕ್ಕೊಂಡಿಲ್ಲ. ಹೊರಗಡೆ ಇಬ್ಬರು ಮಾವ ಅಳಿಯ ಬಂದ್ಬಿಟ್ಟು ಆಟ ಆಡ್ತವ್ರೆ ಇಲ್ಲಿ. ಏನೋ ಖುಷಿ ಖುಷಿ ಹಾಯ್ ಹೇಳು.
ಹಾಯ್ ಮಾಡು ಖುಷಿ. ಖುಷಿ.
ಓ, ಏನದು ಸ್ಟಾಪ್ ಮಾಡ್ತವನ್ ವಿನೋದನ್ನ, ಗಾಡಿನ ಮುಂದೆ ಹೋಗ್ಬಾರ್ದಂತೇಳಿ.
ಇರ್ಲಿ ಬಾ, ಅವೆರಡು ಟೈರ್ ಪಂಚರ್ ಹಾಕ್ಸ್ಕೊಂಬಂದು.
ಏನದು? ಇನ್ನು ನಮ್ಮ ಖುಷಿನ ಹೊರಗಡೆ ಆಟ ಆಡೋದಕ್ಕೆ ಬಿಡ್ತಾ ಇರಲಿಲ್ಲ ನಾವು. ಯಾಕೆ ಅಂತ ಹೇಳಿದ್ರೆ ಹೊರಗಡೆ ಅಲ್ಲಿ ಹಳೆ ಮನೇಲಿದ್ವಲ್ವ, ಫಸ್ಟ್ ಫ್ಲೋರಲ್ಲಿದ್ವಿ. ಆವಾಗ ಕೆಳಗಡೆ ಬರೋ ಥರನೂ ಇಲ್ಲ, ಪಕ್ಕದಲ್ಲಿ ರೋಡು, ಮಕ್ಳ ಜೊತೆ ಬಿಡೋ ಥರನೂ ಇರಲಿಲ್ಲ. ಹಾಗಾಗಿ ಮಕ್ಳ ಜೊತೆ ಬಿಡ್ಬೋದು, ಅಲ್ಲೆಲ್ಲ ಮಕ್ಕಳಿದ್ರು ಅಂತ ಹೇಳಿದ್ರೆ ದೊಡ್ಡವ್ರು ಯಾರಾದರೂ ಒಬ್ರು ನೋಡ್ಕೊಳ್ಳೋರು ಇರಬೇಕಾಗಿತ್ತು. ಈ ಮಕ್ಳಿಗಂತೂ ಅಭ್ಯಾಸ ಮಾಡಿಸ್ಬಿಟ್ರೆ ಗೊತ್ತೇ ಇದೆ, ಎಳ್ಕೊಂಡು ಹೋಗ್ಬಿಡ್ತಾರೆ. ಆ ಥರ ಇತ್ತು. ಇಲ್ಲಿ ಖಾಲಿ ಇದೆ ಅಲ್ವಾ ಜಾಗ, ಎಲ್ಲಿ ಬೇಕಾದರೂ ಆಡ್ಕೋಬೋದು ಅವನು, ಅಷ್ಟು ಜಾಗ ಇದೆ ಎಲ್ಲ ಕಡೆನೂ, ಎಲ್ಲಿ ಬೇಕಾದರೂ ಆಡ್ಕೋಬೋದು ಅನ್ನೋ ಥರ ಇದೆ ಇಲ್ಲಿ. ಇನ್ನು ಇವತ್ತು ನಮ್ಮ ಮನೇಲಿ ಗೆಸ್ಟ್ ಬಂದಿದ್ದಾರೆ ಅಂತ ಹೇಳಿದ್ರೆ, ಬಂದ್ರಾ? ಗೆಸ್ಟ್ ಬಂದಿದ್ದಾರೆ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ, ನನ್ನ ಹಸ್ಬೆಂಡು, ಅವರ ತಮ್ಮ ಮತ್ತು ತಮ್ಮನ ವೈಫ್ ಬಂದಿದ್ದಾರೆ. ನಾ ಹೇಳಿದ್ನಲ್ಲ, ಇವರೇ ಇವರು ಸಿಸ್ಟರು, ತಂಗಿ ಆಗಬೇಕು, ವೇದ ಅಂತ ಹೇಳ್ಬಿಟ್ಟು.
ಹಾಯ್.
ಇವಳು ನೋಡಿದ್ದೀರಾ?
ಗೌರಿ.
ಗೌರಿ
ಸುಬ್ಬಿ ಇಲ್ಲೇ ಇದ್ದಾಳೆ ಬ.
ಸ್ಮೈಲ್ ಕ್ವೀನ್ ಅವಳು.
ಓ.
ನಗ್ತಾನೆ ಇರೋದು, ಹಿಂಗೆ ನಕ್ಬಿಟ್ರೆ ಹಿಂಗೆ ಹೋಗ್ಬಿಡುತ್ತೆ
ಯಪ್ಪ.
ಆ ಥರ. ಖುಷಿ ಚಿಟ್ಟೆ ಹಿಡಿಯೋ ಚಿಟ್ಟೆ. ಇನ್ನೇನಿಲ್ಲ, ಈಗ ಮಧ್ಯಾಹ್ನಕ್ಕೆ ಅಡುಗೆಗೊಂದು ರೆಡಿ ಮಾಡ್ಕೋಬೇಕು. ಅಪ್ಪ ಹೊರಡ್ತು, ಹೆಲ್ಮೆಟ್ಟು
ಅಲ್ಲಿ ಒಳಗೆ ಟಿವಿ ಸ್ಟ್ಯಾಂಡ್ ಮೇಲೆ.
ಬಿಡ್ರಿ ಅವನ್ನ.
ಏಯ್,
ಹೆಂಗೆ ಹೋಗ್ತಾವ ನೋಡೋನು.
ಅಯ್ಯೋ, ಅಳ್ತಿದ್ದಾನೆ ಪಾಪ. ಬೆಳಗ್ಗೆಯಿಂದನೂ ಎಲ್ರು ಹಂಗೆ ಬಿಟ್ಟು ಹೋಗ್ತಾ ಇದಾರೆ ಅವನ್ನ.
ಯಾಕೋ ಯಾವತ್ತೂ ಹಂಗೆ ಹೋಗೋನಲ್ಲ, ಹೋಗಿದ್ದಾನೆ.
ಗಾಡಿಗಿಂತ ಮುಂದೆ ಅವನೇ ಹೋಗ್ತಿದ್ದಾನೆ.
ಯಾಕೋ ಹೋಗೋನಲ್ಲ, ಹಂಗೆ ಹೋಗ್ತಿದ್ದಾನೆ ಯಾಕೋ ಇವತ್ತು? ಅತ್ತೆಗೆ ಏನಂತ ಹೇಳಿ ಏನು ಹೇಳ್ದ ಗೌರಿಯನ್ನ
ಯಾವಾಗಿಂದ
ನಿನ್ನೆ ಆವಾಗಲೇನು? ಹಾಂ, ಹೊರಗೆ ಹೋಗೋಣ ಬಾ.
ಬಾ, ಕರೆಂಟ್ ಹೋಯ್ತಾ?
ಹಾಂ ಹ್ಞೂ
ಕರೆಂಟ್ ಹೋಗಾದ್ಮೇಲೆ ಬಾ ಹೊರಗಡೆ ಸೊಳ್ಳೆ ಬೆಟ್ ಇಟ್ಕೊಂಡು ಬಾ ಸೊಳ್ಳೆ ಹೊಡೆಯೋಣ ಅಂತ ಹೊರಗಡೆ.
ಅಲ್ವೇನಾ? ಕೆಲಸ ಚೆನ್ನಾಗಾಗೋದು ನೋಡಿ ಇಬ್ರಿಗೂ. ಹಾಂ, ಸೊಳ್ಳೆ ಹೊಡ್ಕೊಂಡಿರ್ಬೋದಿತ್ತಾ? ಇನ್ನು ಪನ್ನೀರ್ ಬಟರ್ ಮಸಾಲ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಪನ್ನೀರ್ ಹೆಚ್ಚಿಟ್ಟಿರ್ತೀನಿ, ಈರುಳ್ಳಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಗೋಡಂಬಿ. ಇನ್ನು ಈ ಕಡೆಗೆ ಬಂದರೆ ಜೀರಿಗೆ ಒಗ್ಗರಣೆಗೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಪಲಾವ್ ಎಲೆ. ಪಲಾವ್ ಎಲೆಯಲ್ಲಿ ಏನಿಲ್ಲ, ಒಂದು ಪಲಾವ್ ಎಲೆ. ಆಮೇಲೆ ಇದು ಕಪ್ಪು ಏಲಕ್ಕಿ ಅಂತಾರೆ, ಒಂಥರ ಫ್ಲೇವರ್ ಬರುತ್ತೆ. ಮಸಾಲೆ ಇಷ್ಟಪಡೋರಾದರೆ ಇದನ್ನು ಸೇರಿಸ್ಕೊಳ್ಳಿ, ಇಲ್ಲ ಅಂತೇಳಿದ್ರೆ ಬೇಡ. ನಾವು ಮಸಾಲೆ ಅಷ್ಟು ಹೆಚ್ಚಾಗಿ ತಿನ್ನಲ್ಲ, ಸೊ ಹಾಗಾಗಿ ಅದನ್ನು ಸೇರಿಸ್ಕೊಳ್ತಾ ಇಲ್ಲ. ಇನ್ನು ಮೊದಲು ಒಂದು ಮಿಕ್ಸಿ ಜಾರಿಗೆ ರುಬ್ಕೊಳ್ಳೋದಕ್ಕೆ ಇದಕ್ಕೆ ಸ್ವಲ್ಪ ಒಂದು 4 ಟೊಮ್ಯಾಟೊ, ಸ್ವಲ್ಪ ಗೋಡಂಬಿ, ಇದು ಸ್ವಲ್ಪ ಶುಂಠಿ, ಇನ್ನು ಸ್ವಲ್ಪ ಬೆಳ್ಳುಳ್ಳಿ. ನಾನು ಜವಾರಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸಿಪ್ಪೆ ತೆಗೆದೇ ಹಾಗೆ ಸೇರಿಸ್ತಾ ಇದ್ದೀನಿ. ಹೈಬ್ರಿಡ್ ಆಗಿದ್ದರೆ ಸಿಪ್ಪೆ ತೆಗೆದು ಸೇರಿಸಿ. ಇಷ್ಟನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇದು ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಷ್ಟು ನುಣ್ಣಗೆ ರುಬ್ಕೊಂಡಿರ್ಬೇಕು. ಇದು ಇದಕ್ಕೆ ಸೈಡಿಗೆ ಎತ್ತಿಟ್ಬಿಡೋಣ. ಫಸ್ಟು ಇನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ, ಸ್ವಲ್ಪ ಬೆಣ್ಣೆ, ಚೆನ್ನಾಗಿ ಬೆಣ್ಣೆ ಕರ್ಗೋವರೆಗೂ ಕಾಯಿಸ್ಕೋಬೇಕು. ನಂತರ ಒಂದೆರಡು ಏಲಕ್ಕಿ, ಒಂದು 4 ಲವಂಗ, ಸ್ವಲ್ಪ ಸ್ವಲ್ಪ ಚಕ್ಕೆ, ಒಂದು ಪಲಾವ್ ಎಲೆ, 1 ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಹಾಕಿ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದೆ. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು 4 ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರಬೇಕು. ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಬೇಕು. ಈರುಳ್ಳಿ ಇವಾಗ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಇದು ವೈಟ್ ಇದೆ ಅಲ್ವಾ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಬೇಕು. ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ಇದಕ್ಕೆ ಸೇರಿಸ್ತಾ ಇಲ್ಲ. ನಾನು ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಲ್ವ ಟೊಮ್ಯಾಟೊ ಜೊತೆ, ಹಾಗಾಗಿ ಇದ್ರ ಜೊತೆ ಸೇರಿಸ್ತಾ ಇಲ್ಲ. ಹೆಂಗೆ ಬೇಕಾದರೂ ಮಾಡ್ಕೋಬೋದು ಅಡುಗೆ, ಹಿಂಗೇ ಮಾಡಬೇಕು ಅನ್ನೋ ರೀತಿ ಏನಿಲ್ಲ.
ಒಟ್ನಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀವಲ್ವ, ಆವಾಗ ಶುಂಠಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಇನ್ನು ಪನ್ನೀರ್ಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಕ್ಕೆ ಅರಶಿನದ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ನಿಂಬೆ ರಸ, ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೋಬೇಕು. ಇದನ್ನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಡೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು ಇನ್ನು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ವಲ್ವ ಪನ್ನೀರ್ನ, ಇದಿಷ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಪನ್ನೀರ್ನ ಏನಾದರೂ ನಾವು ಜೋರು ಉರಿಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ವಿ ಅಂತ ಹೇಳಿದ್ರೆ ರಬ್ಬರ್ ಥರ ಆಗೋಗ್ಬಿಡುತ್ತೆ. ತಿನ್ನಬೇಕಾದ್ರೆ ಒಂಥರ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ. ನೋಡಿಕೊಂಡು ಆ ಫ್ಲೇಮ್ ಕಡಿಮೆ ಜಾಸ್ತಿ ಮಾಡಿಕೊಂಡು ನೀಟಾಗಿ ಸಾಫ್ಟ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಅಟ್ಲೀಸ್ಟ್ ಒಂದು 2 ನಿಮಿಷ ಆದರೆ ಸಾಫ್ಟಾಗಿ ಚೆನ್ನಾಗಿ ಬಂದುಬಿಡುತ್ತೆ. ಅದಕ್ಕಿಂತ ಜಾಸ್ತಿ ಫ್ರೈ ಮಾಡ್ತೀವಿ ಅಂದರೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈಗ ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು ಈಸಿಯಾಗಿ ಕಟ್ಟಾಗ್ತಾ ಇದೆ. ಇದಕ್ಕೆ ಫ್ಲೇಮ್ ಆಫ್ ಮಾಡಿಬಿಟ್ಟು ಇದೀಗ ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮಸಾಲ ಪೌಡರ್ಗಳನ್ನ ಹಾಕೊಂಬಿಡೋಣ. ಅರಿಶಿನ ಸೇರಿಸ್ಬೇಕು. ಪನ್ನೀರ್ ಸ್ವಲ್ಪ ಹಾಕಿದ್ದೀವಲ್ವ, ಹಾಗಾಗಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಮಸಾಲೆನ ಲೈಟಾಗಿ ಫ್ರೈ ಮಾಡಿಕೊಂಡು ನಂತರ ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಟೊಮ್ಯಾಟೊ ಪ್ಯೂರಿನ ಚೆನ್ನಾಗಿ ಎಲ್ಲ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಹಾಕಿದ್ದೀವಲ್ವ, ಎರಡೂ ಚೆನ್ನಾಗಿ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಫ್ರೈಯಿಂಗೇ ಜಾಸ್ತಿ ಇರುತ್ತೆ ಇದರಲ್ಲಿ. ಇದಿವಾಗ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ ಮೇಲ್ಗಡೆ ಚೆನ್ನಾಗಿ. ಇಷ್ಟಾದಮೇಲೆ ಸ್ವಲ್ಪ ಮೊಸರು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಮತ್ತೆ ತಿರ್ಗಾ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಂಡಿರೋಂಥ ಪನ್ನೀರ್, ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಸ್ತೂರಿ ಮೇಥಿ ಇದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿನೇ ಫ್ರೈ ಮಾಡಿಕೊಂಡ್ರೆ ಪನ್ನೀರ್ ಕರಿ ರೆಡಿ ಆಗಿಬಿಡುತ್ತೆ, ಪನ್ನೀರ್ ಬಟರ್ ಮಸಾಲ. ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಹಾಕಿರೋ ಎಣ್ಣೆ ಮತ್ತು ಬೆಣ್ಣೆ ಎರಡೂ ಚೆನ್ನಾಗಿ ಬಿಟ್ಕೊಂಡ್ರೆ ಪನ್ನೀರ್ ಬಟರ್ ಮಸಾಲ ರೆಡಿ ಆಗಿಬಿಡುತ್ತೆ.
ಇನ್ನು ಪನ್ನೀರ್ ಬಟರ್ ಮಸಾಲ ಎಲ್ಲ ರೆಡಿ ಆಯ್ತಲ್ವ. ಊಟಕ್ಕೆ ಮೆನ್ಯೂ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿದ್ದೆ. ಅದ್ರ ಜೊತೆ ರೈಸ್ ಜೊತೆ ಸ್ವಲ್ಪ ದಾಲ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆನೆಲ್ಲ ಬೇಯಿಸ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಟಿರೋ ಅಂಥದ್ದು. ಅದಾದಮೇಲೆ ಪನ್ನೀರ್ ಬಟರ್ ಮಸಾಲ ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಈ ಥರ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ರೈಸ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜೀರಾ ರೈಸ್ ಥರ ಮಾಡಿದ್ದೆ. ದಾಲ್ಗೂ ಚೆನ್ನಾಗಾಗುತ್ತೆ, ಪನ್ನೀರ್ ಗ್ರೇವಿಗೂ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ರುಚಿಯಾಗಿ ಬಂದಿತ್ತು.
ಜೀರಾ ರೈಸ್ ತುಂಬಾ ಸಿಂಪಲ್, ಹಾಗೆ ತುಂಬ ಬೇಗನೆ ಮಾಡ್ಕೊಂಡು ಬಿಡ್ಬೋದು. ಸ್ವಲ್ಪ ಈ ಥರ ಮಸಾಲ ಐಟಮ್ಸ್ ಜಾಸ್ತಿ ಮಾಡಿದಾಗ ಈ ಥರ ಸಿಂಪಲಾಗಿ ಜೀರಾ ರೈಸ್ ಮಾಡಿದ್ರೆ ಅಥವಾ ಗೀ ರೈಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟನೆಲ್ಲ ಮುಗಿಸ್ಕೊಂಡ್ವಿ. ಇನ್ನು ಅವರೂ ಹೊರಡಬೇಕು ಅಂತ ಹೇಳ್ತಾಯಿದ್ರು. ಮನೆ ಗ್ರೌಂಡ್ ಫ್ಲೋರ್ ಆಗಿರೋದ್ರಿಂದ ಸ್ವಲ್ಪ ಸೊಳ್ಳೆಗಳ ಕಾಟ ಜಾಸ್ತಿ. ಹಾಗಾಗಿ ಒಂದೆರಡು ದಿವಸದಿಂದನೇ ಮೆಸ್ ಅವ್ರಿಗೆ ಹೇಳಿದ್ವಿ. ಮೆಶ್ ಅವ್ರು ಬಂದು ಮೆಷರ್ಮೆಂಟ್ ಎಲ್ಲ ತೊಗೊಂಡೋಗಿ ಇನ್ನು ಇವತ್ತು ಬಂದು ಎಲ್ಲ ವಿಂಡೋಗಳಿಗೆ ಹಾಕ್ತಾಯಿದ್ರು.
ಇನ್ನು ಅವರು ಎಲ್ಲರೂ ಹೋದರು, ಅವ್ರದ್ದೇನೋ ಇಂಟರ್ವ್ಯೂ ಇತ್ತಂತೆ, ಹಾಗಾಗಿ ಬಂದಿದ್ದರು. ಇನ್ನು ಸೊಳ್ಳೆಗಳ ಕಾಟ, ಇದು ಸ್ವಲ್ಪ ಬೇಸ್ಮೆಂಟ್ ಅಲ್ವಾ, ಅದು ಗ್ರೌಂಡ್ ಫ್ಲೋರು, ಹಾಗಾಗಿ ಪಕ್ಕ ಪಕ್ಕ ಖಾಲಿ ಜಾಗಗಳಿದೆ, ಆಮೇಲೆ ಸುಮಾರಷ್ಟು ಮರಗಿಡಗಳಿದೆ, ಹಾಗಾಗಿ ಸೊಳ್ಳೆಗಳು ಜಾಸ್ತಿ. ಯಾಕೆ ಬೇಕು ಮಗು ಕಚ್ಚಿ, ಸುಮ್ಮನೆ ಯಾಕೆ ರಿಸ್ಕು ಅಂತ ಹೇಳ್ಬಿಟ್ಟು ಮೊನ್ನೆ ಬಂದು ಮೆಷರ್ಮೆಂಟ್ ಎಲ್ಲ ತೊಗೊಂಡೋಗಿದ್ರು. ಇನ್ನು ಇವತ್ತು ಬಂದು ನಿನ್ನೆ ಒಂದು ಸತಿ ಬಂದು ಹಾಕಿ ನೋಡಿದ್ರು ಇದೆಲ್ಲ. ಇದು ಒಂದು ಸೆಂಟರಿಗೆ ಹೊಡ್ಕೊಂಬಂದಿರಲಿಲ್ಲ, ಇದು ವೆಲ್ಕ್ರೋ ಹಾಕಿರಲಿಲ್ಲ. ಇದು ಈ ಸೈಡಿಗೆ ಮಾತ್ರ ಫುಲ್ಲು ಕಾರ್ನರ್ಗೆಲ್ಲ ಹಾಕೊಂಬಂದಿದ್ರು, ಇದಿಷ್ಟಕ್ಕೆ ಮಾತ್ರ ಹಾಕಿರಲಿಲ್ಲ. ಮತ್ತೆ ತಗೊಂಡೋಗಿ ಮತ್ತೆ ತಿರ್ಗಾ ಹಾಕೊಂಬನ್ನಿ ಅಂತ ಹೇಳಿ ಕಳಿಸಿದ್ರು. ಇನ್ನು ಸೊಳ್ಳೆನ ಅಷ್ಟೇ ಹೆಚ್ಚಾಗಿ ನಾವು ಬಂದಾದಮೇಲೆ ಒಂದು 2 ದಿವಸ ಖಾಲಿ ಮನೆ ಇತ್ತಲ್ವ, ಏನಪ್ಪ ಕೈಯಾ ಅಂದರೆ ಜನಗಳು ಯಾರೂ ಇರಲಿಲ್ವಲ್ಲ, ಹಾಗಾಗಿ ಸೊಳ್ಳೆಗಳು ಜಾಸ್ತಿ ಇತ್ತು. ನಾವು ಬಂದಾದ್ಮೇಲೆ ಸ್ವಲ್ಪ ಕಡಿಮೆ. ಇದು ಹಾಕ್ಸಿದೀವಲ್ವ, ಇನ್ಮೇಲೆ ಇನ್ನೂ ಕಡಿಮೆ ಆಗಿಬಿಡುತ್ತೆ. ಎಲ್ಲ ಡೋರು ಎಲ್ಲ ವಿಂಡೋಗಳಿಗೂ ಹಾಕ್ಸ್ಬಿಟ್ಟಿದ್ದೀವಿ. ಇದು ರೂಮು, ಈ ಕಡೆ ಒಂದು ರೂಮಿಗೆ. ಏ ಕಳ್ಳ ಅಂತಿದ್ದ ನೋಡು, ಫುಲ್ ಇನ್ ಸೇಫ್, ಯಾವುದೇ ಥರ ಸೊಳ್ಳೆ ಗಿಳ್ಳೆ ಯಾವುದೂ ಆಡಲ್ಲ. ಎಲ್ಲ ಕಡೆ ರೂಮ್ ಎಲ್ಲ ವಿಂಡೋಗೂ ಹಾಕ್ಸ್ಬಿಟ್ಟಿದ್ದೀವಿ. ಖುಷಿ ಹೋಗ್ತೇನಾ? ಕಡ್ಡಿಪಟ್ಟಣ ಏನು ಬೇಡ ಬಾ, ಹಚ್ಚಿದ್ದೀನಲ್ವ ನೋಡೋ, ಹೊಂಟೆ ಬಿಟ್ಟವಿ ನೀವನು. ಹ್ಞೂ ಖುಷಿ ಹೋಗಲ್ಲ ಅಂದ್ಬಿಟ್ಟು ಹಿಂಗೆ ಹೋಗೋದು, ಚಪ್ಪಲ್ ಹಿಡ್ಕೊಂಡು ನನ್ನ ಕೈಯಲ್ಲಿ. ಹಾಂ, ಟ್ರಿಪ್ಪಿಗೆ ಹೊರಟಿದ್ದೀರಾ ನನ್ನನ್ನು ಬಿಟ್ಟು? ನಾನು ಬಾರಮ್ಮ.
ರೆಡಿ.
ಚಪ್ಪಲ್ ಹಾಕೋ. ಇಲ್ಲ ಇಲ್ಲ, ಈ ಕಡೆ ಇಲ್ಲ.
ಅವನು ಪುನೀತ್ ಅವ್ನು ಸರಿಲ್ಲ ಬೇಡ. ಸರಿ ನಾನು
ಯಾರಿಗೆ ಕಾಲು ನೋವು?
ನಮ್ಮಪ್ಪ ಹೋಗಲ್ಲ, ನಾವು ಹೋಗ್ತೀನಿ ಬಾ.
ಟೀ ಮಾಡಲ ನಿಮಗೆ? ಊಟ ಮಾಡ್ಕೊಂಬಂದ್ರ? ಏ ಕೇಳಿಲ್ಲ.
ಗಾಡಿ ಲಾಕ್ ಮಾಡ.
ಹಾಂ.
ಖುಷಿ ಹೋಗ್ತೀಯಾ? ಹೆಂಗು ಅಂತ ನೋಡು. ಹೋಗಲ್ಲ ಅಂದ ಬೆಳಗ್ಗೆ ಅಲ್ಲ, ಇಲ್ಲ ಎಲ್ಲೂ ಹೋಗಲ್ಲ ಅಂದ್ಬಿಟ್ಟು. ಬಾಯ್.
ನಿನ್ ಬ್ಯಾಗ್ ಬೇಡಲ್ಲ?
ಬ್ಯಾಗ್ ಹಿಂದೆ ಹಾಕ್.
ನಿನ್ ಬ್ಯಾಗ್ ಬೇಕಾ? ಬೇಡ, ನಿನ್ ಬ್ಯಾಗ್ ಬೇಡ.
ಬಾಯ್ ಬಾಯ್.
ಬೇಡ ನಿನ್ ಬ್ಯಾಗು.
ಚೆನ್ನಾಗಿ ಮ್ಯಾಚ್ ಆಗೈತೆ.
ಇಬ್ಬರದು ಸೇಮ್ ಸೇಮ್.
ಹ್ಯಾಟ್ ಹಾಕೊಂಡಲ್ಲ, ಹುಡ್ಕೊಂಡು ಹಾಕೊಂಡ ನೋಡು. ಬಾಯ್ ಅಪ್ಪು. ಹೋಗ. ಖುಷಿ.
ಅಲ್ಲಿ ಇರೋ ಬುಜ್ಜಿ ಬಂದೆ. ಬ್ಯಾಗಲ್ಲಿ ಇದು ಇತ್ತು.
ಏನು?
ಪರ್ಸಂತೆ.
ಹ್ಞೂ, ಬೀನ್ ಬ್ಯಾಗು ಸಾಹೇಬ್ರಿಗೆ ಮಲ್ಗಕ್ಕೆ.
ನಿನ್ ಮಗ ಒಳ್ಳೆ ಚಮಕ್ ಕಟ್ಟೋಗ್ತಿದೆ ಅಂತ.
ಅಲ್ಲ, ಇಲ್ಲಿ ನೋಡು ಹೆಂಗುಂಟ ನಾನು.
ಯಾರು?
ಖುಷಿ.
ಏ, ಅವ್ನು ಚಿಲ್ಲವನು.
ಹಾಯ್, ನಾನೇ ಡ್ರೈವರ್.
ನೀನೇ ಡ್ರೈವರಾ? ಇವನೇ ಡ್ರೈವರ್ ಅಂತ ನೋಡಿ. ದಯ ತಗೊಂಡೋಗಪ್ಪ ನಿಂದು, ಯಾರಿಗೆ ಬೇಕು? ಪಪ್ಪ ಕೊನೆಗೂ ಹೇಳ್ದಂಗೆ ಕರ್ಕೊಂಡು ಹೋಗ್ತೈತ್ ನೋಡು.
ಕೊಟ್ಟು ಹೋಗು. ನೀನ್ ಇಲ್ಲಿ ಇರು, ಬರ್ಬೇಡ. ಬಾ.
ಬಾಯ್ ಬಾಯ್.
ಮಮ್ಮಿ ಇಲ್ಲಿ.
ಅಪ್ಪ ಕೊಡು ಒಂದು.
ಅಪ್ಪ ಅಂತ ಕೊಡು, ಒಂದು ಪಪ್ಪ ಕೊಡು ಹೋಗ್ಲಿ.
ಒಂದು ಅಪ್ಪ ಕೊಡು. ಅಯ್ಯೋ, ನಾನು ಬರೋ ಒಂದು ಅಪ್ಪ ಕೊಡು.
ಅತ್ತೆ ಬಾಯ್ ಮಾಡು, ಅತ್ತೆ ಬಾಯ್ ಮಾಡು.
ಬಾಯ್ ಬಾಯ್ ಖುಷಿ, ಖುಷಿ ಬಾಯ್ ಖುಷಿ. Don't care.
ಎಲ್ಲ ಹತ್ತಿದ ಮೇಲೆ.
ಅವ್ನು ಹತ್ತಿದ ಮೇಲೆ ಏನಿದ್ರು ಲೆಕ್ಕ.
ಬಾಯ್ ಅಣ್ಣ, ಹುಷಾರಣ್ಣ.
ಎಲ್ಲದಾನೆ?
ಬಾಯ್ಲೆ ಖುಷಿ. ಇಲ್ಲಿ ಇಲ್ಲಿ ಇಲ್ಲಿದೆ ನೋಡು ವಿನಿ.
ಖುಷಿ, ಬಾಯ್.
ಬಾಯ್ ಅಪ್ಪು, ಹ್ಯಾಪಿ ಜರ್ನಿ.
ಬಾಯ್ ಬಾಯ್, ಹುಷಾರು.
ಹುಷಾರು, ಬಾಯ್ ಬಾಯ್.
ಬಾಯ್.
ಬಾಯ್ ಬಾಯ್.
ಬಾಯ್.
ಗಾಡಿ ಹತ್ತಿದ ಮೇಲೆ ನಿನಗೆ ಬಾಯ್ ಅಂದಿದ್ದು, ಅಲ್ಲಿವರೆಗೂ ಬಾಯ್ ಅಂದಿಲ್ಲ.
ಹೆಂಗಿದೆ ನೋಡು ಅವನು. ಚಿನ್ನ ಅವ್ರ ಪಪ್ಪ ಅವ್ರ ಸುನೀಲ್ ಅಣ್ಣ ಅಂತ ಒಬ್ರು ಇದ್ದಾರೆ, ಅವ್ರ ತಂಗಿ ಮದುವೆ ಇತ್ತಂತೆ. ಸೊ ಅಲ್ಲಿಗಂತ ಹೊರಟಿದ್ರು. ಅದಾದಮೇಲೆ ಹುಡುಗರದು ಸುಮಾರು ವರ್ಷ ಸುಮಾರು ದಿವ್ಸಗಳೇ ಆಯಿತು, ಎಲ್ಲಾದರೂ ಆಚೆ ಕರ್ಕೊಂಡು ಹೋಗ್ಬೇಕು ಎಲ್ಲ ಹುಡುಗರನ್ನು, ಫ್ಯಾಕ್ಟ್ರಿ ಹುಡುಗರನ್ನೆಲ್ಲ ಅಂತ ಅಂದ್ಕೊಂಡಿದ್ರು. ಫೈನಲಿ ಇವತ್ತು ಕರ್ಕೊಂಡು ಹೊರಟಿದ್ರು ಸಕಲೇಶ್ಪುರ ಮತ್ತು ಆ ಕಡೆ ಎಲ್ಲ ಎಲ್ಲೆಲ್ಲೋ ಹೊರಟಿದ್ದಾರೆ, ಧರ್ಮಸ್ಥಳ ಆ ಕಡೆಗೆಲ್ಲ. ಇವನು ಖುಷಿ ಬೆಳಗ್ಗೆ ಎಲ್ಲ ಹೋಗಲ್ಲ ಅಂತ ಹೇಳ್ಬಿಟ್ಟು ಈಗ ಹೆಂಗೆ ಜಂಪ್
ಗೆಟ್ ರೆಡಿ ಸಡನ್.
ನನಗೆ ಒಂಥರ ಬೇಜಾರಾಗ್ತಿತ್ತು ಅವ್ನು ಕಳಿಸಿ. ಅವನು ಇಲ್ಲ, ಅವ್ರ ಪಪ್ಪನೂ ಇಲ್ಲ, ನೀನೇ ಇರೋದಕ್ಕೆ ಸೇಫ್. ಇವನು ಕಳಿಸ್ಬಿಟ್ಟಿದ್ದಿದ್ರೆ ಗೌರಿ.
ನಾನು ನೀನು ಬಾಯ್ ಬಡ್ಕೋಬೇಕು.
ಅಷ್ಟೇ. ಇನ್ನು ಖುಷಿ ಹೋಗಲ್ಲ ಅಂತ ಅಂದ್ಕೊಂಡೆ. ಅವ್ನು ನೋಡಿದ್ರೆ ಈ ಥರ ಚಮ್ಮಕ್ ಕೊಟ್ಬಿಟ್ಟ ನಮಗೆ. ಇನ್ನು ಊಟಕ್ಕೆ, ರಾತ್ರಿ ಊಟಕ್ಕೆ ಅದು ಸೋರೆಕಾಯಿ ಹುಳಿ ಥರ ಮಾಡಿಬಿಟ್ಟು ಮಜ್ಜಿಗೆ ಹುಳಿ ಮುದ್ದೆ, ಜೋಳದ ಮುದ್ದೆ ಮಾಡಿದ್ದೆ. ಹಾಗಾಗಿ ಊಟನೆಲ್ಲ ಮುಗಿಸ್ಕೊಂಡ. ಊಟ ಮುಗಿಯೋವರೆಗೂ ಇಲ್ಲ ಬರ್ತೀಯನಪ್ಪ ಬರ್ತೀಯನಪ್ಪ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪ ಒಂದು 10-15 ಸತಿ ಕೇಳಿದ್ರು. ಎಷ್ಟು ಸತಿ ಕೇಳಿದ್ರು ಇಲ್ಲ ಪಾಪ ನಾನು ಬರಲ್ಲ, ನಾನು ಬರಲ್ಲ, ನಾನು ಬರಲ್ಲ ಅಂತ ಅಂದ್ಬಿಟ್ಟು, ಸರಿ ಬಿಡು ಇವ್ನು ಇನ್ನೇನು ಹೋಗಲ್ಲ ಅಂದ್ಕೊಂಡು ನಾನು ಸುಮ್ಮನಿದ್ದೆ. ಫೈನಲಾಗಿ ಅವ್ರ ಪಪ್ಪ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದು ನೋಡಿದ ತಕ್ಷಣವೇ ಗಾಡಿ ಇನ್ನೇನು ಬಂದು ನಿಂತ್ಕೊಂತಲ್ವ, ಅಷ್ಟರಲ್ಲೇ ರೆಡಿ ಆಗ್ಬಿಟ್ಟ ಅವನು. ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇದ್ದಿದ್ದ ಬಟ್ಟೆಯಲ್ಲೇ ರೆಡಿ ಆಗಿಬಿಟ್ಟು ಒಂದು ಹ್ಯಾಟ್ ಹುಡುಕೊಂಡು ಹ್ಯಾಟ್ ಹಾಕ್ಕೊಂಡು ಶೂಸ್ ಒಂದು ಇಟ್ಕೊಂಡಿದ್ದಾನೆ, ಇನ್ಯಾವ ಬಟ್ಟೆನೂ ಇಟ್ಕೊಂಡಿಲ್ಲ ಅವನು. ಅದಾದಮೇಲೆ ಬೇಗ ಬೇಗ ಬಟ್ಟೆನೆಲ್ಲ ಜೋಡಿಸಿ ಅವನು ಕಳಿಸಿದ್ದಾಯಿತು. ಇನ್ನು ಇವತ್ತು ಬಂದು ಶುಕ್ರವಾರ ಅಲ್ವಾ, ನಾಳೆ ಶನಿವಾರ, ಭಾನುವಾರ ಮಧ್ಯಾಹ್ನ ಅಷ್ಟೊತ್ತಿಗೆ ತಿರ್ಗಾ ವಾಪಸ್ ಆಗ್ತಾರೆ. ಅಲ್ಲಿವರೆಗೂ ಸಿಕ್ಕಾಪಟ್ಟೆ ಬೋರ್ ಆಗ್ತಿರುತ್ತೆ. ಇನ್ನು ಖುಷಿಗಂತೂ ಸಿಕ್ಕಾಪಟ್ಟೆ ಕಾಡಿಸ್ತಿರ್ತೀನಿ. ನಮ್ಮ ಗೌರಿ ಅದನ್ನೇ ಅಂತಿರ್ತಾನೆ, ನಿನಗೇನು ಮಗನ ಅವನು ಅಳಿಯನ ಅವನು ಅಂತ ಹೇಳ್ಬಿಟ್ಟು ಅಷ್ಟು ಕಾಡಿಸ್ತಾ ಇರ್ತೀನಿ ಅವನಿಗೆ. ಅವನಿದ್ರೇ ಖುಷಿ ಅಂತ ಅನಿಸುತ್ತೆ. ನಾನು ಮಾತಾಡೋದಕ್ಕೆ ಅವ್ನು ಸರಿಯಾಗಿ ನಾನು ಹೆಂಗೆ ಮಾತಾಡ್ತೀನೋ ಹಂಗೆ ಮಾತಾಡ್ತಾನೆ. ಆ ಥರ ಒಂದು ಖುಷಿ ಅಂತ ಅನ್ಸೋದು. ಇನ್ನು ಅವ್ನು ಇಲ್ಲದೆ ಇರೋದಕ್ಕೆ ನಾಳೆ ಇನ್ನು ನಾಡಿದ್ದು ವೀಡಿಯೋ ಕಾಲಲ್ಲೇ ಮಾತಾಡೋದು, ನೋಡೋದು. ನಾಳೆ ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡಿದರೆ ನಾಡಿದ್ದು ವಾಪಸ್ ಬಂದುಬಿಡ್ತಾರೆ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈ ಥರ ಡೈಲಿ ವ್ಲಾಗ್ಗಳಿಗೆ, ಡೈಲಿ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗತ್ತೆ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ನಾನು ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ. ಇನ್ನು ಪ್ರತಿ ದಿವಸ ಒಂದೊಂದು ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಸಾಧ್ಯ ಆದಷ್ಟು ಪ್ರಯತ್ನ ಮಾಡ್ತೀನಿ. ಸೊ ಮತ್ತೆ ಒಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.